ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಹಣ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತು ಹಣ ಯಾವಾಗ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಈ ರೀತಿಯಾದ ಎಲ್ಲ ಅಪ್ಡೇಟ್ಗಳನ್ನು ಪಕ್ಕಾ ಮಾಹಿತಿಯನ್ನು ನೀಡ್ತೀನಿ. ಯಾಕಂದರೆ ಈಗ ಗೃಹಲಕ್ಷ್ಮಿ ಹಣ ಹತ್ತೊಂಬತ್ತು ಮತ್ತು ಇಪ್ಪತ್ತು ಕಂತು ಬಂದೇ ಇಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಪೇಚಾಡೋದನ್ನು ನೀವು ಕಾಣ್ತಿರ್ಬೋದು. ಆದರೆ ಇಲ್ಲಿ ನೋಡಬಹುದು, ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಹೌದು ನಾವು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತನ್ನ ಮೇ ಮೂರನೇ ವಾರದೊಳಗೆ ಹಾಕ್ತೀವಿ ಅಂತಂದಿದ್ರು. ಆದರೂ ಇನ್ನೂ ಕೂಡ ಹಾಕಿಲ್ಲ ಅವರು. ಯಾಕಪ್ಪ ಯಾಕೆ ಹಾಕಿಲ್ಲ ಅಂತ ಅಂದರೆ ಸ್ವಲ್ಪ ಏನೋ ಡಿಲೇ ಆಗಿದೆ ಅಂತೆ. ಹೀಗಾಗಿ ಅವರು ನಾಲ್ಕು ಸಾವಿರನ ಹಾಕೋ ಬದಲು ಅದ್ರ ಅದಕ್ಕಿಂತ ಒಂದೂವರೆ ಸಾವಿರ ಹೆಚ್ಚುವರಿ ಹಣವನ್ನು ಹಾಕ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಹೌದು ಫ್ರೆಂಡ್ಸ್, ನಿಮಗೆಲ್ಲ ಇದು ಗುಡ್ ನ್ಯೂಸ್ ಅಂತ ಹೇಳ್ತಿರ್ಬೋದು. ಹೀಗಾಗಿ ನೀವು ಈಗ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಯಾಕಂದರೆ ಮೇ ಇಪ್ಪತ್ತರೊಳಗಡೆ ನಿಮ್ಮ ಎರಡೂ ಕಂತಿನ ಹಣ ಬಿಡುಗಡೆ ಆಗುತ್ತದೆ. ಸೊ ಹೀಗಾಗಿ ನೀವು ಯಾವುದೇ ರೀತಿಯ ಭಯಪಡುವ ಅಗತ್ಯವಿಲ್ಲ. ಹೀಗಾಗಿ ನೀವು ಗೃಹಲಕ್ಷ್ಮಿ ಹಣವನ್ನು ಪಡೆಯಬಹುದಾಗಿದೆ. ಯಾವುದೇ ರೀತಿಯ ಡಿಲೇ ಆದರೂ ಕೂಡ ನಿಮಗೆ ಹೆಚ್ಚುವರಿ ಹಣವನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ವತಃ ಹಾಕ್ತೀವಿ ಅಂತ ಹೇಳಿ ಮೀಡಿಯಾ ಮುಂದೆ ಒಪ್ಕೊಂಡಿದ್ದಾರೆ. ಸೊ ನಿಮಗೆ ಈ ರೀತಿಯ ಡಿಲೇ ಒಂದು ಸ್ವಲ್ಪ ಆಗ್ತಾ ಇದೆ, ಆದರೂ ಕೂಡ ಈ ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಂದಿಷ್ಟು ಜನ ಇದೇನಪ್ಪ ನಿಂತೇ ಹೋಯ್ತೇನೋ ಗೃಹಲಕ್ಷ್ಮಿ ಯೋಜನೆ ಹಣ ಅಂತ ಹೇಳಿ ಅಂತ ಅಂದ್ಕೊತಿರ್ಬೋದು. ಸೊ ಹೀಗಾಗೋದಕ್ಕೆ ಕಾ ಯಾವುದೇ ಕಾರಣವೂ ಇಲ್ಲ, ಯಾವುದೇ ರೀತಿಯ ಅಡೆತಡೆನೂ ಇಲ್ಲ. ಅದು ಸ್ವಲ್ಪ ಏನೋ ಎರರ್ಸ್ಗಳಿಂದ ಈ ರೀತಿ ಡಿಲೇ ಆಗ್ತಾ ಇದೆ ಹೊರತು ಇದು ಗೃಹಲಕ್ಷ್ಮಿ ಹಣ ಯಾವತ್ತೂ ನಾವು ನಿಲ್ಲಿಸಲ್ಲ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಪ್ರಸ್ತಾಪ ಮಾಡಿದ್ದಾರೆ. ಸೊ ನೀವು ಯಾವುದೇ ರೀತಿ ಭಯ ಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಬಂದೇ ಬರುತ್ತೆ. ಹಾಗೆ ನೀವೆಲ್ಲ ನೆಮ್ಮದಿಯಿಂದ ನಿದ್ದೆ ಮಾಡಬಹುದಾಗಿದೆ. ನೀವು ಯಾವುದೇ ರೀತಿಯ ಹೆದರಿಕೆ ಅದರಿಂದ ನೀವು ಬಳಲಬಾರ್ದು. ಹೀಗಾಗಿ ನಾನು ಈ ವಿಡಿಯೋವನ್ನು ತೆಗೆದುಕೊಂಬಂದಿದ್ದೀನಿ. ಗೃಹಲಕ್ಷ್ಮಿ ಹಣ ಹೆಚ್ಚುವರಿ ಹಣ ಕೂಡ ನಿಮಗೆ ಏನೋ ಹಾಕ್ತೀವಿ ಅಂತ ಕೂಡ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ನೋಡಬೇಕು. ಆದರೆ ಒಬ್ಬೊಬ್ಬರು ಹೇಳ್ತಿದ್ರೆ ಹಾಕಿ ಹೇಳಿರೋದನ್ನು ಹಾಕಿದರೆ ಸಾಕು, ನಾವು ಅದು ಇದು ಕಮಿಟ್ಮೆಂಟ್ ಇಟ್ಕೊಂಡಿರ್ತೀವಿ ಅಂತ ಹೇಳಿ ಒಬ್ಬೊಬ್ಬರು ಹೇಳ್ತಿದ್ದಾರೆ. ಅದು ಕೂಡ ಬರುತ್ತೆ. ಹಾಗೆ ಹೆಚ್ಚುವರಿ ಹಣ ಹಾಕ್ತಾರೋ ಇಲ್ವೋ ಅನ್ನೋದು ಕೂಡ ಸುದ್ದಿ ಈಗ ಬರ್ತಾ ಇದೆ. ಅದನ್ನು ಕೂಡ ನಾನು ನಿಮಗೆ ಮುಂದಿನ ಅಪ್ಡೇಟ್ಗಳಲ್ಲಿ ಹೇಳ್ತಾ ಹೋಗ್ತೇನೆ. ಇದಿಷ್ಟಾಗಿದ್ದು ಗೃಹಲಕ್ಷ್ಮಿ ಹಣವನ್ನು ಹಾಕೋದ್ರ ಬಗ್ಗೆ ನಾನು ನಿಮಗೆ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೀತಿಯ ನ್ಯೂಸ್ಗಳನ್ನು ನಾನು ತೆಗೆದುಕೊಂಡ್ಬರ್ತಾ ಇರ್ತೀನಿ. Thank you for watching friends. Bye.